ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 36. ರಿಧಿಯನ್ನು ಅನಾಮತ್ತಾಗಿ ಎತ್ತಿ ನೀರಿನಿಂದ ಸ್ವಲ್ಪ ಮೇಲಿದ್ದ ಸ್ಟೆಪ್ನಲ್ಲಿ ಕೂರಿಸಿದ ಪೂರ್ವಾಂಕ್. ಅವನು ಹಾಗೆ ಎತ್ತಿಕೊಂಡು ಹೊರಟಾಗ ರಿಧಿಯ ಮುಖ ಅವನ ಮುಖಕ್ಕೆ ಅತ್ಯಂತ ಸಮೀಪದಲ್ಲಿತ್ತು. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚುತ್ತಿತ್ತು. ಅವಳ ಮುಖ ಕೆಂಪೇರಿತು. ಅವನು ಮೃದುವಾಗಿ ಅವಳ ಕಾಲನ್ನು ಸವರಿದಾಗ ಅವಳಿಗೆ ಕಚಗುಳಿ ಇಟ್ಟಂತಾಗಿತ್ತು. ಅವರು ಮೂವರು ದೇವಸ್ಥಾನದ ಪಕ್ಕದಲ್ಲಿದ್ದ ಮೆಟ್ಟಿಲುಗಳಲ್ಲಿ ಕುಳಿತು ಕಾಲನ್ನು ನೀರಲ್ಲಿ ಇಳಿಬಿಟ್ಟಿದ್ದರು. ಅಷ್ಟರಲ್ಲಿ ರಿಧಿ ಅಮ್ಮ ನನ್ನ ಕಾಲು ಎಂದು ಕಿರುಚುತ್ತಾ ಅವಳ ಪಕ್ಕದಲ್ಲಿದ್ದ ಪೂರ್ವಾಂಕ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಅವಳು ಭಯದಿಂದ ನಡುಗುತ್ತಿದ್ದಳು. ಅವಳು ಕಿರುಚಿದ್ದು ಕೇಳಿ ಪೂರ್ವಾಂಕ್ಗೂ ಆತಂಕವಾಯಿತು. ಏನಾಯ್ತು ರಿಧಿ, ಏನಾಯ್ತು? ಭಯದಿಂದ ನಡುಗುತ್ತಿದ್ದ ಅವಳನ್ನು ಬಳಸಿ ಹಿಡಿದು ಕೇಳಿದ ಪೂರ್ವಾಂಕ್. ತನ್ನ ಸೆಲ್ ಫೋನ್ನಲ್ಲಿ ಏನೋ ಮಾಡುತ್ತಿದ್ದ ಅಂಕಿತಾ ತಕ್ಷಣವೇ ಅವರಿಬ್ಬರ ಫೋಟೋ ತೆಗೆದುಬಿಟ್ಟಿದ್ದಳು. ತುಂಬಾ ಚೆನ್ನಾಗಿ ಬಂತು. ಗಾಬರಿಗೊಂಡಿದ್ದ ರಿಧಿಗೆ ಗೆಳತಿ ಹೇಳಿದ್ದು ಕೇಳಿಸಲಿಲ್ಲ. ನೀರಲ್ಲಿ ಇಳಿಬಿಟ್ಟಿದ್ದ ತನ್ನ ಕಾಲನ್ನು ಮೇಲಕ್ಕೆ ಎಳೆದುಕೊಂಡು ಅಲ್ಲಿ ಮೀನು ಮೀನು ನನ್ನ ಕಾಲನ್ನ ಕಚ್ಚಿಬಿಡ್ತು ನಿಧಾನವಾಗಿ ಬಿಟ್ಟು ಬಿಟ್ಟು ಭಯದಿಂದಲೇ ಉತ್ತರಿಸಿದಳು. ನೀರಿನೊಳಗೆ ಮೀನುಗಳು ಅತ್ತಿತ್ತ ಓಡಾಡುತ್ತಿದ್ದವು. ಪುರಿ ತಿನ್ನಲೆಂದು ಬಂದ ಮೀನುಗಳು ಅವಳ ಕಾಲನ್ನು ಕಚ್ಚಿಬಿಟ್ಟಿದ್ದವೇನೋ ಭಯದಿಂದ ನಡುಗುತ್ತಿದ್ದಳು. ಅವಳ ಕಾಲೀಗ ನೀರಿನಿಂದ ಮೇಲಿತ್ತು. ಆದರೂ ಅವಳ ಭಯವಿನ್ನೂ ಕಡಿಮೆ ಆಗಿರಲಿಲ್ಲ. ನಡುಗುತ್ತಲೇ ಇದ್ದಳು ರಿಧಿ. ಅವಳನ್ನು ಅನಾಮತ್ತಾಗಿ ಎತ್ತಿ ನೀರಿನಿಂದ ಸ್ವಲ್ಪ ಮೇಲಿದ್ದ ಮೇಲಿನ ಸ್ಟೆಪ್ನಲ್ಲಿ ಕೂರಿಸಿದ ಪೂರ್ವಾಂಕ್. ಅವನು ಹಾಗೆ ಎತ್ತಿಕೊಂಡು ಹೊರಟಾಗ ರಿಧಿಯ ಮುಖ ಅವನ ಮುಖಕ್ಕೆ ಅತ್ಯಂತ ಸಮೀಪದಲ್ಲಿತ್ತು. ಪೂರ್ವಾಂಕ್ನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚುತ್ತಿತ್ತು. ಅವಳ ಮುಖ ಕೆಂಪೇರಿತು. ಅವನು ತನ್ನನ್ನು ಹಾಗೆ ಎತ್ತಿಕೊಳ್ಳಬಹುದು ಎಂದು ಅವಳು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಅಂಕಿತಾ ಗೆಳತಿಯನ್ನು ಛೇಡಿಸಲೆಂದು ಮತ್ತೆ ಫೋಟೋ ತೆಗೆಯತೊಡಗಿದಳು. ಅಂಕಿತಾಗೀಗ ಹುಡುಗಾಟ. ಆದರೆ ಅವಳು ತೆಗೆದ ಫೋಟೋ ನೋಡಿದವರು ಏನೆಂದುಕೊಂಡಾರು? ಅಂಕು, ಈ ಫೋಟೋ ಎಲ್ಲ ತೆಗೀಬೇಡ್ವೆ. ಇದು ಬೇಕು ಅಂತ ಮಾಡಿದ್ದಲ್ಲ, ಸಂದರ್ಭ ಹಾಗಿತ್ತು ಅಷ್ಟೇ. ಆದರೆ ಫೋಟೋ ನೋಡಿದವರು ಅದನ್ನ ಅರ್ಥ ಮಾಡ್ಕೋಬೇಕಲ್ಲ. ಒಂದು ವೇಳೆ ಅಪಾರ್ಥ ಮಾಡ್ಕೊಂಡ್ರೆ? ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಅಂತ ಕರ್ಕೊಂಡು ಬಂದ್ರೆ ನೀನೇ ನಂಗೆ ತೊಂದರೆ ಕೊಡ್ತಾ ಇದ್ದೀಯಲ್ಲ. ಪ್ಲೀಸ್ ಬೇಡ ಕಣೆ. ಇದನ್ನು ನಮ್ಮ ಮನೇಲಿ ನೋಡಿದ್ರೆ ನನ್ನ ಕತೆ ಮುಗಿದಂಗೆ. ಭಯದಿಂದಲೇ ಗೆಳತಿಯ ಬಳಿ ಹೇಳಿದಳು ರಿಧಿ. ಆದರೂ ಅಂಕಿತಾ ಕೇಳಬೇಕಲ್ಲ, ಮತ್ತೆರಡು ಫೋಟೋ ತೆಗೆದಿದ್ದಳು. ಸಂದರ್ಭ ಏನೇ ಇರ್ಲಿ, ನಿಂಗೆ ಆಮೇಲೆ ಫೋಟೋ ತೋರಿಸ್ತೀನಿ. ಇದೆಲ್ಲ ನಿನ್ನ ಜೀವನದ ಸಿಹಿ ನೆನಪುಗಳು. ನಿಂಗೆ ಮುಂದಕ್ಕೆ ಉಪಯೋಗಕ್ಕೆ ಬರ್ಬೋದು. ಫೋಟೋ ಅಂತೂ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿದ್ಮೇಲೆ ನೀನೇ ಹೇಳು ಇಡ್ಬೇಕಾ ಡಿಲೀಟ್ ಮಾಡ್ಬೇಕಾ ಅಂತ ಗೆಳತಿಯ ಬಳಿ ಹೇಳಿದಳು ಅಂಕಿತಾ. ಎಲ್ಲಿ ನಿನ್ನ ಕಾಲು ತೋರ್ಸು, ಏನಾಗಿದೆ ಅಂತ ನೋಡ್ತೀನಿ. ಪೂರ್ವಾಂಕ್ ಅವಳಿಗೇನಾದರೂ ಆಗಿದೆಯಾ ಎಂದು ನೋಡಲು ಕೆಳಗಿನ ಸ್ಟೆಪ್ನಲ್ಲಿ ಕುಳಿತು ಅವಳ ಕಾಲನ್ನು ತನ್ನ ಕೈಯಲ್ಲಿ ಹಿಡಿದು ಅವಳ ಅಂಗಾಲು, ಪಾದ ಎಲ್ಲವನ್ನೂ ಸೂಕ್ಷ್ಮವಾಗಿ ಪರೀಕ್ಷಿಸಿ ನೋಡಿದ. ಅವನ ನೋಟ ಈಗ ಮೃದುವಾಗಿತ್ತು. ನಂಗನ್ನಿಸ್ತಾ ಇದೆ, ಇದು ಈಗಾಗಿರೋ ಗಾಯ ಅಲ್ಲ, ಹಳೆ ಗಾಯ ಅಂತ. ನಿಂಗೆ ಮೊದಲೇ ಆದ ಗಾಯವನ್ನ ಈಗ ಮೀನು ಕಚ್ಚಿತ್ತೇನೋ? ಎಲ್ಲಿಗಾ ಮೀನು ಕಚ್ಚಿದ್ದು?
ಕೆಂಪಗಾಗಿದೆ. ನೋವಾಗ್ತಾ ಇದ್ಯಾ? ನಿಜವಾಗ್ಲೂ ಮೀನು ಕಚ್ಚಿದೆ ಅಂದ್ರೆ ಒಂದು ಇಂಜೆಕ್ಷನ್ ತಗೊಂಡ್ರೆ ಆಯ್ತು. ಅವಳ ಬಿಳಿಯ ಅಂಗಾಲಿನ ತುದಿಯಲ್ಲಿ ಕೆಂಪಗಾಗಿ ಕಾಣಿಸಿತು. ಆದರೆ ರಕ್ತವೇನೂ ಬರುತ್ತಿರಲಿಲ್ಲ. ಅವನು ಮೃದುವಾಗಿ ಸವರಿ ಕೇಳಿದ. ಅವನು ತನ್ನ ಕೈಯಿಂದ ಮೃದುವಾಗಿ ಅವಳ ಕಾಲನ್ನು ಸವರಿದಾಗ ಅವಳಿಗೆ ಕಚಗುಳಿ ಇಟ್ಟಂತಾಗಿತ್ತು. ಅವಳು ಮೆಲ್ಲ ಅವನ ಕೈಯಿಂದ ತನ್ನ ಕಾಲನ್ನು ಬಿಡಿಸಿಕೊಂಡು ಹೇಳಿದಳು, ಅದು ಹಳೆ ಗಾಯ. ಮೊನ್ನೆ ಕಲ್ಲು ಎಡವಿದಾಗ ಆದ ಗಾಯ. ಅಲ್ಲಿಗೆ ಅಲ್ಲ ನಂಗೆ ಮೀನು ಕಚ್ಚಿದ್ದು. ಕಾಲ ಹೆಬ್ಬೆರಳಿನ ಹತ್ತಿರ. ನಂಗೆ ಯಾವ ಇಂಜೆಕ್ಷನ್ನೂ ಬೇಡ. ನೀನು ಹೀಗೆ ಮಾಡಿದ್ರೆ ನಂಗೆ ಕಚಗುಳಿ ಇಟ್ಟಂತಾಗುತ್ತೆ, ಕೈ ತೆಗಿ ಎಂದು ಅವನಿಗೆ ಮಾತ್ರ ಕೇಳಿಸುವಂತೆ ಹೇಳಿದಳು ರಿಧಿ. ನಾನೇನೂ ಮಾಡಬಾರದ್ದು ಮಾಡಿಲ್ಲ ಕಣೆ ನಿಂಗೆ. ಕಾಲಿಗೇನಾದ್ರೂ ಗಾಯ ಆಗಿದೆಯಾ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ನಾನು ನಿನ್ನನ್ನ ಮುಟ್ಟಿದ್ರೆ ನಿಂಗೆ ಕಚಗುಳಿ ಆಗುತ್ತೆ ಅಂದ್ರೆ ನಾನೇನ್ ಮಾಡ್ಲಿ? ರಿಧಿ ಅದಕ್ಕೆ ಉತ್ತರಿಸಲಿಲ್ಲ. ಆದರೆ ಬೇರೆಲ್ಲೂ ಗಾಯವೇನೂ ಕಾಣಿಸಲಿಲ್ಲ. ಪುರಿ ಅಂತ ನಿನ್ನ ಕಾಲನ್ನೇ ತಿನ್ನೋಕೆ ಬಂತೇನೋ? ನಿಜವಾಗ್ಲೂ ಮೀನು ಕಚ್ಚಿದ್ದೋ ಅಥವಾ ಅದು ನಿನ್ನ ಕಾಲ ಹತ್ರ ಬಂದಾಗ ನಿಂಗೆ ಹಾಗೆ ಫೀಲ್ ಆಗಿದ್ದಾ? ನಂಗಿಲ್ಲಿ ಬೇರೆ ಯಾವ ಗಾಯಾನೂ ಕಾಣುತ್ತಿಲ್ಲ. ನಿಂಗೆ ನೋವಾಗ್ತಾ ಇದ್ಯಾ? ಮತ್ತೆ ವಿಚಾರಿಸಿದ. ನೋವೇನೂ ಆಗಿಲ್ಲ, ಆದ್ರೆ ಫೀಲ್ ಆಯಿತು, ಅದಕ್ಕೆ ಕಿರುಚಿದೆ. ಅವಳ ಅಂಗಾಲ ಮೇಲೆ ತನ್ನ ಕೈ ಬೆರಳಿಂದ ಮತ್ತೆ ಮೃದುವಾಗಿ ನೇವರಿಸಿದ ಪೂರ್ವಾಂಕ್. ಅವಳ ಮುಖ ನೋಡಿದ. ಅವಳೇನಾದರೂ ಹೇಳುವ ಮೊದಲೇ ಅಂಕಿತಾ ಕೂಡ ತಾನು ಕುಳಿತಲ್ಲಿಂದ ಎದ್ದು ಬಂದು ಗೆಳತಿಯ ಕಾಲನ್ನು ಸೂಕ್ಷ್ಮವಾಗಿ ನೋಡಿದಳು. ಗಾಯ ಏನೂ ಕಾಣಿಸ್ತಾ ಇಲ್ಲ. ನನ್ನ ಕಾಲ ಹತ್ರಾನೂ ಮೀನುಗಳು ಬಂದಿದ್ದವು. ಆದ್ರೆ ಕಚ್ಚಿಲ್ಲ. ಅವಳದು ಕೂಡ ಅದೇ ಅಭಿಪ್ರಾಯವಾಗಿತ್ತು. ಇಲ್ಲ, ನಂಗೆ ನೋವಾಗ್ತಾ ಇಲ್ಲ. ಪುಟ್ಟ ಪುಟ್ಟ ಮೀನುಗಳು ಆದ್ರೂ ನಂಗೆ ತುಂಬಾ ಭಯ ಆಯ್ತು. ನಾನಿನ್ನು ನೀರೊಳಗೆ ಕಾಲಿಳಿಬಿಟ್ಟು ಕೂತ್ಕೊಳ್ಳಲ್ಲ. ನಂಗೆ ಹೊಟ್ಟೆ ತಾಳ ಹಾಕ್ತಾ ಇದೆ. ನಿಮಗಿಬ್ರಿಗೂ ಹಸಿವಾಗ್ತಾ ಇಲ್ವಾ? ಕೇಳಿದಳು ರಿಧಿ. ನಮಗೆ ಊಟಕ್ಕೆ ಸರಿಯಾಗಿ ಹೊತ್ತು ಗೊತ್ತು ಒಂದೂ ಇಲ್ವಲ್ಲ. ಊಟದ ಸಮಯಕ್ಕೆ ಸರಿಯಾಗಿ ಪೇಷಂಟ್ ಬಂದ್ರೆ ಕೆಲವೊಮ್ಮೆ 3:30 ಗಂಟೆ ಆಗೋದು ಇದೆ ಮಧ್ಯಾಹ್ನದ ಊಟ ಮಾಡೋವಾಗ ಹೇಳಿದ ಪೂರ್ವಾಂಕ್. ಬಳಿಕ ಮೂವರೂ ಅಲ್ಲಿಂದೆದ್ದು ಕಾರಿನತ್ತ ಬಂದರು. ತಾವು ಕಾರಲ್ಲಿ ತಂದ ನೀರಿನಲ್ಲಿ ಕೈ ತೊಳೆದುಕೊಂಡು ಊಟಕ್ಕೆ ಹೊರಟರು. ರಿಧಿ ತನ್ನ ತಾಯಿ ಕೊಟ್ಟ ಪ್ಯಾಕೆಟ್ ಬಿಚ್ಚಿ ಅದರಲ್ಲಿದ್ದ ತಿಂಡಿಯನ್ನು ಮೂರು ಪ್ಲೇಟ್ಗಳಿಗೆ ಹಾಕಿ ಅವರಿಬ್ಬರಿಗೂ ಕೊಟ್ಟಳು. ಊಟವಾಗುತ್ತಲೇ ಪೂರ್ವಾಂಕ್ಗೆ ಅಂಕಿತಾ ತೆಗೆದ ಫೋಟೋಗಳ ನೆನಪಾಯಿತು. ಅಂಕಿತಾ, ನೀವಾಗ ತೆಗ್ದಿರೋ ಫೋಟೋ ಹೇಗೆ ಬಂದಿದೆ ಅಂತ ನಾನು ನೋಡ್ಬಹುದಾ? ಅವಳನ್ನು ಕೇಳಿದ. ನಿಮ್ಮ ನಂಬರ್ ಕೊಟ್ರೆ ನಾನು ಕಳಿಸ್ತೀನಿ. ಅದು ಒಳ್ಳೆ ಐಡಿಯಾನೇ ಎನ್ನುತ್ತಾ ತನ್ನ ಸೆಲ್ ಫೋನ್ ನಂಬರನ್ನು ಅಂಕಿತಾಗೆ ಕೊಟ್ಟ ಪೂರ್ವಾಂಕ್. ನಂಗೂ ಕಳ್ಸೆ ಗೆಳತಿಯ ಬಳಿ ಹೇಳಿದಳು ರಿಧಿ. ಬಳಿಕ ಇನ್ನು ಮನೆಗೆ ಹೊರಡೋದಾ? ಕೇಳಿದ ಪೂರ್ವಾಂಕ್. ಇಷ್ಟು ಬೇಗಾನಾ? ನಂಗಂತೂ ಇಷ್ಟು ಬೇಗ ಹೊರಡೋಕೆ ಮನಸ್ಸಿಲ್ಲ. ಆಗ ನೀರಲ್ಲಿ ಆಡ್ತಿದ್ವಲ್ಲ, ಅಲ್ಲೇ ಹೋಗಿ ನೀರಲ್ಲಿ ಆಟ ಆಡೋಣ ಹೇಳಿದಳು ರಿಧಿ. ಮೂವರೂ ಮನಸೋ ಇಚ್ಛೆ ನೀರಿನಲ್ಲಿ ಆಡಿ ದಣಿದಿದ್ದರು. ಕತ್ತಲಾಗುವ ಮೊದಲೇ ಅಲ್ಲಿಂದ ಹೊರಟರು. I am so happy today. ನನ್ನನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಕ್ಕೆ, ನನ್ನ ಇವತ್ತಿನ ದಿನವನ್ನ ಖುಷಿಯಾಗಿ ಕಳೆಯೋ ಹಂಗೆ ಮಾಡಿದ್ದಕ್ಕೆ ನಿಮಗಿಬ್ಬರಿಗೂ ತುಂಬಾ thanks ಹೇಳಿದಳು ಅಂಕಿತಾ.
ಅಂಕಿತಾ ಬಳಿ ಫೋಟೋ ತೆಗೆದಿದ್ದಕ್ಕೆ ಬೈದಿದ್ದಳು. ಆದರೆ ಈಗ ನೋಡಿದರೆ ಅವಳಿಗೆ ಆ ಫೋಟೋಗಳನ್ನು ಡಿಲೀಟ್ ಮಾಡಲು ಮನಸ್ಸಾಗಲಿಲ್ಲ. ಅಷ್ಟರಲ್ಲಿ ರಿಧಿಯ ಸೆಲ್ ಫೋನ್ಗೆ ಅವಳ ತಾಯಿಯಿಂದ ಕರೆ ಬಂದಿತ್ತು. ಮಕ್ಕಳಿನ್ನೂ ಅಲ್ಲೇ ಆಟವಾಡುತ್ತಿದ್ದಾರಾ ಅಥವಾ ಹೊರಟರಾ ಎಂದು ತಿಳಿಯಲು ಪಾವನಿಯವರು ಕರೆ ಮಾಡಿದ್ದರು. ಇವರು ಹೊರಟಿರುವ ವಿಷಯ ತಿಳಿಯುತ್ತಲೇ ಪಾವನಿಯವರು ಸಮಾಧಾನಗೊಂಡಿದ್ದರು. ಇಲ್ಲಿ ತೆಗೆದಿರೋ ಫೋಟೋಗಳನ್ನ ಮನೆಯಲ್ಲಿ ಯಾರಿಗೂ ತೋರಿಸೋಕೆ ಹೋಗ್ಬೇಡ ಎಂದು ಎಚ್ಚರಿಸಲು ಮರೆಯಲಿಲ್ಲ ರಿಧಿ. ಪೂರ್ವಾಂಕ್ ಮತ್ತು ರಿಧಿ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಆದರೆ ಅವರಿಬ್ಬರು ಪರಸ್ಪರ ಅದನ್ನು ಹೇಳಿಕೊಂಡಿರಲಿಲ್ಲ. ಮಾತ್ರವಲ್ಲ ತಮ್ಮಿಬ್ಬರ ಪ್ರೀತಿಯನ್ನು ತುಂಬಾ ಗುಟ್ಟಾಗಿ ಇಟ್ಟುಕೊಂಡಿದ್ದರು. ಯಾರಿಗೂ ತಮ್ಮಿಬ್ಬರ ಬಗ್ಗೆ ಸಂಶಯ ಬರಬಾರದು ಹಾಗಿತ್ತು ಅವರಿಬ್ಬರ ನಡವಳಿಕೆ. ಅಂಕಿತಾ ಅಂದು ಗೆಳತಿಯ ಮನೆಯಲ್ಲೇ ಇದ್ದು ಮರುದಿನ ಅಲ್ಲಿಂದಲೇ ಕಾಲೇಜಿಗೆ ಹೋಗಿದ್ದಳು. ಅಂಕಿತಾ ಮರುದಿನ ಕಾಲೇಜು ಮುಗಿಸಿಕೊಂಡು ಮನೆಗೆ ಬಂದಾಗ ಅವಳಿಗೊಂದು ಅಚ್ಚರಿಯ ಸಂಗತಿ ಕಾದಿತ್ತು. ಮನೆಯಲ್ಲಿ ಅವರ ನೆಂಟರ ಹುಡುಗಿ ಸಂಗೀತಾ ಅವಳ ದೊಡ್ಡಮ್ಮನ ಮಗ ಅಣ್ಣನ ಹೆಂಡತಿ ಅತ್ತಿಗೆಯ ತಂಗಿ ಬಂದಿರುವುದು ಕಾಣಿಸಿತು. ಅಂದು ಸಂಜೆ ಅವಳ ತಾಯಿ ಅಂಕಿತಾ ಬಳಿ ಹೇಳಿದರು, ಸಂಗೀತಾ ಅತ್ತಿಗೆ ಇನ್ಮುಂದೆ ನಮ್ಮ ಮನೆಯಲ್ಲಿ ಇರ್ತಾಳೆ. ಅವಳಿಗೀಗ ಇಲ್ಲೇ ಕೆಲಸ ಸಿಕ್ಕಿದೆ. ಇನ್ಮೇಲೆ ನಿನ್ನ ರೂಮ್ನ ಅವಳ ಜೊತೆ ನೀನು ಶೇರ್ ಮಾಡ್ಕೋಬೇಕು. ಅಂಕಿತಾಗೆ ಅದು ಇಷ್ಟವಾಗಲಿಲ್ಲ. ಅವಳಿಗೆ ತನ್ನ ರೂಮನ್ನು ಬೇರೆಯವರೊಂದಿಗೆ ಶೇರ್ ಮಾಡುವ ಮನಸ್ಸಿರಲಿಲ್ಲ. ಆದರೆ ಬಂದವರ ಮುಂದೆ ಅದನ್ನು ಹೇಳಲು ಅವಳಿಗೆ ಸಾಧ್ಯವಾಗಲಿಲ್ಲ. ಎರಡು ದಿನ ತಾನು ಮನೆಯಲ್ಲಿಲ್ಲದಾಗ ಮನೆಯಲ್ಲಿ ಏನೋ ತುಂಬಾ ಬೆಳವಣಿಗೆಗಳಾಗಿವೆ ಎಂದು ಅರಿವಾಗಿತ್ತು ಅಂಕಿತಾಗೆ. ರಾತ್ರಿಯ ಅಡುಗೆ ತಯಾರಿಯಲ್ಲಿದ್ದ ತಾಯಿಯ ಬಳಿ ಬಂದು, ಅಮ್ಮ, ಸಂಗೀತಾ ಅತ್ತಿಗೆ ಎಷ್ಟು ದಿನ ನಮ್ಮನೇಲಿ ಇರ್ತಾರೆ? ಅಥವಾ ಪರ್ಮನೆಂಟಾಗಿ ನಮ್ಮನೇಲೇ ಇರೋ ಹಾಗೆ ನೀನು ಇನ್ನೇನಾದರೂ ಪ್ಲಾನ್ ಮಾಡಿದ್ದೀಯಾ? ತನ್ನ ಮನದಲ್ಲಿದ್ದ ಸಂಶಯ ನಿವಾರಣೆಗೆ ತಾಯಿಯ ಬಳಿ ವಿಚಾರಿಸಿಕೊಂಡಳು ಅಂಕಿತಾ. ಅವಳು ಅಣ್ಣ ಮತ್ತು ಸಂಗೀತಾರ ಮದುವೆ ಯೋಚನೆ ಏನಾದರೂ ತಾಯಿಗೆ ಇದೆಯಾ ಎಂದು ತಿಳಿಯಲು ಪ್ರಯತ್ನಿಸುತ್ತಿದ್ದಳು. ಮಗಳ ಪ್ರಶ್ನೆ ಕೇಳಿ ಅವಳ ತಾಯಿಯ ಮುಖದಲ್ಲಿ ನಸುನಗು ಮಿಂಚಿತ್ತು. ಕರೆಕ್ಟಾಗಿ ಹೇಳಿದೆ ಕಣೆ. ಅದೇ ನನ್ನ ಉದ್ದೇಶ. ಆದರೆ ನಿಮ್ಮಣ್ಣನ ಹತ್ರ ಏನೂ ಹೇಳೋಕೆ ಹೋಗ್ಬೇಡ. ಸಿಂಧುಗಿಂತ ಇವಳು ಎಷ್ಟೋ ಮೇಲು. ನಮ್ಮ ಕಡೆ ಹುಡುಗೀನೇ ಅಲ್ವಾ? ಇವಳೇ ನನ್ನ ಸೊಸೆಯಾಗ್ಲಿ ಅಂತ ನನ್ನ ಆಸೆ. ತಾಯಿಯ ಪ್ಲಾನ್ ಅಣ್ಣನಿಗೆ ಗೊತ್ತಾಗಿದೆಯೋ ಇಲ್ಲವೋ ಹೇಗಾದರೂ ಮಾಡಿ ಅವನಿಗೆ ಈ ವಿಷಯ ತಿಳಿಸಬೇಕೆಂದುಕೊಂಡಳು ಅಂಕಿತಾ. ಅಣ್ಣನಿಗೆ ವಿಷಯ ತಿಳಿಸಬೇಕೆಂದು ಕಾಯುತ್ತಾ ಕುಳಿತಿದ್ದಳು ಅಂಕಿತಾ. ಆದರೆ ಅಂದು ರಾತ್ರಿ ಅವಳ ಅಣ್ಣ ಮನೆಗೆ ಬಂದಿರಲಿಲ್ಲ. ಅವಳು ಕರೆ ಮಾಡಿ ಕೇಳಿದಾಗ ಅವನು ಅವನ ಗೆಳೆಯನ ಮದುವೆಗೆಂದು ಮುಂಬಯಿಗೆ ಹೋಗಿದ್ದೇನೆ ಎಂದು ತಿಳಿಸಿದ್ದ. ಈಗಲೇ ಈ ವಿಷಯ ತಿಳಿಸಿ ಅವನ ಮನಸ್ಸನ್ನು ಹಾಳು ಮಾಡುವ ಮನಸ್ಸಿಲ್ಲದೆ ಅಂಕಿತಾ ಅವನು ಮನೆಗೆ ಬಂದ ಮೇಲೆ ಹೇಳಿದರಾಯಿತು ಎಂದು ಸುಮ್ಮನಾದಳು. ವೀಕ್ಷಕರೇ, 2 ದಿನ ನಾನು ಔಟ್ ಆಫ್ ಸ್ಟೇಷನ್ ಇದ್ದಿದ್ದರಿಂದ ಈ ಕಥೆಯನ್ನು ಹಾಕಲಾಗಲಿಲ್ಲ. ಮೊದಲೇ ರೆಡಿ ಮಾಡಿಟ್ಟಿದ್ದ ಕಥೆಗಳನ್ನು ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. Sorry for the inconvenience. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.